ಬೇಲಿ ಎದ್ದು ಹೊಲ ಮೇಯ್ದರೆ ಬೆಳೆಯ ಗತಿಯೇನು? ಹೌದು, raibag ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಕಿರಿಯ ಸಹಾಯಕ ಅಭಿಯಂತರರು ಇಬ್ಬರು ಸೇರಿ ತಮ್ಮ ಮನಸ್ಸಿಗೆ ಬಂದಂತೆ ದರ್ಬಾರ್ ಅಧಿಕಾರ ನಡೆಸುತ್ತಿದ್ದಾರೆ. ಇದು ಖಂಡನೀಯ ಎಂದು ಪುರಸಭೆಯ ಅಧ್ಯಕ್ಷ ಶಾಂತವ್ವ ಗೋಕಾಕ್ ಆಕ್ರೋಶ ಹೊರಹಾಕಿದ್ದಾರೆ. ಮುಗಳಖೋಡ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳು ಕಳಪೆ ಮಟ್ಟದಿಂದ ನಡೆಯುತ್ತವೆ. ಈ ಹಿಂದೆ ನಡೆಸಲಾಗಿರುವ ಕಾಮಗಾರಿಗಳು ಕಳಪೆಯಾಗಿದ್ದರೂ ಸಹ ಅಧಿಕಾರಿಗಳು ಸಮರ್ಪಕ ಪರಿಶೀಲನೆ ನಡೆಸದೆ ಗುತ್ತಿಗೆದಾರರಿಗೆ ಬಿಲ್ ಪಾಸ್ ಮಾಡುತ್ತಿದ್ದಾರೆ ಎಂದು ಪುರಸಭೆ ಸದಸ್ಯ ಕೆಂಪಣ್ಣ ಅಂಗಡಿ ಆರೋಪಿಸಿದ್ದಾರೆ. ಮುಖ್ಯಾಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡ ಪುರಸಭೆ ಸದಸ್ಯ ರಾಜಶೇಖರ್ ನಾಯಕ್ ಹಾಗೂ ಚೇತನ್ ಯಡವನ್ನವರ್ ತಮ್ಮ ಗಮನಕ್ಕೆ ತರದೆ ತಾವು ನಡೆಸುತ್ತಿರುವ ಈ ಅಂಧ ದರ್ಬಾರ್ ಆಡಳಿತ ವಿರುದ್ಧ ನೀತಿಯಾಗಿದೆ. ಪರಮಾಧಿಕಾರದ ಈ ನಡೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಅಲ್ಲದೆ ನಾಳೆ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ಮನವಿ ಸಲ್ಲಿಸುವುದಾಗಿ ಎಚ್ಚರಿಕೆ ನೀಡಿದರು. ಆದರೆ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟಕಾಂಬ್ಳೆ, ನಾವು ಸರ್ಕಾರದ ನಿಯಮಾನುಸಾರ ಕಾರ್ಯನಿರ್ವಹಿಸುತ್ತಿದ್ದು ಯಾವುದರಲ್ಲಿಯೂ ಪರಮಾಧಿಕಾರ ಧೋರಣೆ ನಡೆಸಿಲ್ಲ ಎಂದು ಪ್ರತಿಕ್ರಿಯಿಸಿದರು. ಒಂದೆಡೆ ಪುರಸಭೆ ಸದಸ್ಯರು ಕಳಪೆ ಕಾಮಗಾರಿಯ ಆರೋಪ ಮಾಡುತ್ತಿದ್ದಂತೆ ಪುರಸಭೆ ವಾರ್ಡ್ ಸಂಖ್ಯೆ ಹದಿನಾಲ್ಕರಲ್ಲಿ ರಸ್ತೆ ಡಾಂಬರೀಕರಣದ ಬಗ್ಗೆ ಪುರಸಭೆ ಉಪಾಧ್ಯಕ್ಷ ಗಂಗವ್ವ ಬೆಳಗಲಿ ರಸ್ತೆ ಕಾಮಗಾರಿಯ ಬಗ್ಗೆ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಅದೇ ರೀತಿ ವಾರ್ಡ್ ಸಂಖ್ಯೆ ಹದಿನಾರರಲ್ಲಿ ನಿರ್ಮಾಣ ಮಾಡಿರುವ ಜಲಕುಂಭಗಳು ಸಹ ಹೇಳಲಾಗದಷ್ಟು ಕಳಪೆ ಮಟ್ಟದಿಂದ ನಿರ್ಮಾಣವಾಗಿರುವುದು ಪುರಸಭೆ ಸದಸ್ಯರು ಮಾಡುತ್ತಿರುವ ಆರೋಪಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಪುರಸಭೆ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗುತ್ತಿರುವ ಭಾಗಂಶ ಜಲಕುಂಭಗಳು ಕಳಪೆ ಕಾಮಗಾರಿಯ ಹಣೆಪಟ್ಟಿಯನ್ನು ಹೊತ್ತು ನಿಂತಿವೆ. ಈ ಕಾಮಗಾರಿಯು ಪುರಸಭೆ ಸದಸ್ಯರು ಈ ಹಿಂದೆ ಕಾಮಗಾರಿಯನ್ನು ಪರಿಶೀಲನೆ ಮಾಡದೆ ಬಿಲ್ ಪಾಸ್ ಮಾಡಿರುವಂತೆ ಮನವಿ ಸಲ್ಲಿಸಿದರು. ಇದನ್ನೆಲ್ಲ ನೋಡಿದರೆ ಬೇಲಿ ಎದ್ದು ಹೊಲವನ್ನು ಮೈದರೆ ಬೆಳೆಯ ಗತಿಯನ್ನು ಎನ್ನುವಂತಾಗಿದೆ. Bureau report, eighty five news box Kannada.
Uday Kumar Ghatkamble ಅವರು, ನಮ್ಮ ಇಂಜಿನಿಯರ್ ಸಾಹೇಬ್ರಾದಂತ ಚೌಗಲಾ ಸರ್ ಅವರು.
Kamble.
ಮತ್ತೆ ಯಾವುದೋ ಇಲ್ಲಿ
ಮತ್ತ ಸದಸ್ಯರಿಗೆ ಸ್ಪಂದನೆನೇ ಇಲ್ಲ ವಾರ್ಡ್ನ್ಯಾಗ.
ಇಲ್ಲಿ ಕೋಡ್ ಇಲ್ಲಿ ಕೋಟಿಗಟ್ಟಲೆ ಆ, ನಗರೋತ್ಥಾನ ಅನುದಾನ ಐತಿ, S F T T F C ಅನುದಾನ ಐತಿ, ಆ, ನಂತರ ಫಿಫ್ಟೀನ್ ಫೈನಾನ್ಸ್ ಅನುದಾನ ಎಲ್ಲ ಅದಾವ. ಇದ್ರು ಕೂಡ ಇವರ ಈಗ ಆರು ತಿಂಗಳಾತಿಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಆಗಿ ಯಾವುದೇ ಗಮನಕ್ಕೆ ತರಂಗಿಲ್ಲ. ತಮಗೆ ಬೇಕಾದಂಗನ ಕ್ರಿಯಾಯೋಜನೆ ಮಾಡ್ಕೋತಾರೋ, ತಮಗೆ ಬೇಕಾದಂಗ ಅದನ್ನ ಅಪ್ರೂವಲ್ ತಕೋದು, ಮತ್ತ ಯಾರ ಏನ್ ಡೈರೆಕ್ಷನ್ ಕೊಡ್ತಾರ ಆ ಪ್ರಕಾರ ಏನೈತಿ ಅಂದ್ರ ಇವರ ಇಲ್ಲಿ ಆಡಳಿತ ಮಾಡ್ಕೋತ ಹೊಂಟಾರು. ಇದರಿಂದ ಏನೈತಪ್ಪ ಅಂದ್ರೆ ನಮ್ಮ ಮುಗುಳ್ಕೊಡಕ ಕೆಟ್ಟ ಹೆಸರು ಬರುವಂತ ಕೆಲಸ ಇವರ ಅಧಿಕಾರಿಗಳು ಮಾಡಾಕತ್ತಾರು. ಅದಕ್ಕೆ ಇವ್ರ ಮ್ಯಾಗ ಸೂಕ್ತವಾದಂತ ಕ್ರಮ ನಮ್ಮ ಬೆಳಗಾವಿ ಪಿ ಡಿ ಅವರಾಗಿರ್ಬೋದು, ಡಿ ಸಿ ಅವರು ತಗೋಬೇಕು. ಇವರ ಸುಧಾರಣೆ ಆಗಿ ಮುಂದೆ ಎಲ್ಲರನ್ನು ವಿಶ್ವಾಸ ತಕೊಂಡ ಕೆಲಸ ಮಾಡತಕ್ಕ ನಾವು ಬಿಡಂಗಿಲ್ಲ. ಇವ್ರು ಇಲ್ಲಿ ನಮ್ಮ ಹೋರಾಟ ಇಲ್ಲಿ ನಿರಂತರವಾಗಿ ಪುರಸಭೆ ಮುಂದೆ ಇರ್ತೈತೆ ಅಂತ ನಾವು ಹೇಳ್ತೀವಿ.
ಈಗ ಆಡಳಿತ ಆಡಳಿತ ಅಧಿಕಾರಿ ಅವಧಿ ಮುಗಿದ ನಂತರ, ಮೆಜಾರಿಟಿ ಆದ ನಂತರ ಇಲ್ಲಿವರೆಗೆ ಸಾರ್ವಜನಿಕ ಕುಂದುಕೊರತೆ ಒಂದು ಸಭೆಯನ್ನು ನಡೆದಿಲ್ಲ. ಏನು ಹೇಳ್ತೀರಿ?
ಇಲ್ಲ, ನಾವು ಅವರಿಗೆ ಈಗ ನಾವು ಮೊನ್ನೆ ಅಧ್ಯಕ್ಷ ಉಪಾಧ್ಯಕ್ಷ ಆದ ನಂತರ ನಾವು ಅಧಿಕೃತವಾಗಿ ಮೂರು ಮೀಟಿಂಗ್ ಮಾಡೀವಿ. ಮೂರು ಮೀಟಿಂಗ್ ಮಾಡಿದಾಗ ನಾವು ಹೇಳಿವಿ, ಸರ ನೋಡ್ರಿ ನಿಮ್ಮ ಕೆಲಸ ಏನ, ನಿಮಗೆ ಓಡಾಡಕ್ ಕಾರ್ ಗಾಡಿ ಕೊಟ್ಟಾರು ಸರ್ಕಾರದವ್ರ, ನಿಮ್ಗೆ ಏನು ಸವಲತ್ತು ಬೇಕು ಎಲ್ಲ ಕೊಟ್ಟಾರ. ಮೊದಲು ಸಾರ್ವಜನಿಕ ಕುಂದು ಕೊರತೆ ಸಭೆ ಮಾಡ್ರಿ. ನಂತರ ನಮಗೆ ಏನಪ್ಪಾ ಅಂದ್ರೆ ಈ ಮುಖ್ಯವಾದಂಥದ್ದು ಏನಂದ್ರೆ ನಮ್ಮ ಮುಗುಳ್ಕೊಡದಾಗ ಇರ್ತಕ್ಕಂಥ ಇಪ್ಪತ್ತ್ ಮೂರನೇ ವಾರ್ಡ್ನಾಗ ಇರ್ತಕ್ಕಂಥ ಎಲ್ಲಾ ಜನರ ಯಾವುದೇ ಸಮಸ್ಯೆ ನಮ್ಮ ಪುರಸಭೆ ಸಂಬಂಧಪಟ್ಟ ತಗೊಂಡ್ಬರ್ಲಿ, ಅದನ್ನ ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಶಾಸ್ತ್ರದಿಂದ ಕೇಳಿ ಎಲ್ಲರಿಗೂ ನ್ಯಾಯ ಕೊಡಿಸುವಂತ ಏನು ಕೆಲಸ ಮಾಡ್ರಿ. ಈ ಪುರಸಭೆಯನ್ನ ಮಾದರಿ ಪುರಸಭೆ ಆಗುವಂಗ ಕೆಲಸ ಮಾಡ್ರಿ ಅಂತ ನಾವು ಹೇಳ್ಕೊತಾ ಇದೀವಿ. ಬಟ್ ಅವ್ರ ಏನಂದ್ರ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವಸ ಗಮನಕ್ಕೆ ತರಂಗಿಲ್ಲ. ಏನ ಯಾರೋ ಫೋನ್ ಹಚ್ತಾರೋ, ಯಾರ್ದೋ ಫೋನ್ ಮಾತ್ ಮಾತ್ ಕೇಳ್ತಾರೋ, ತಮ್ಮ ಮನಸ್ಸು ತಿಳಿದಂಗ ಮಾಡ್ಕೋತ ಹೊಂಟಾರೋ. ಅದ್ರ ಸಲುವಾಗಿ ಈಗ ನಮ್ಗೆ ಹೆಂಗಾಗಿತ್ತಪ್ಪ ಅಂದ್ರೆ ಪರಿಸ್ಥಿತಿ, ಈಗ ನಮ್ಮ ಪುರಸಭೆ ಮುಂದ ಈಗ ನಾವ ನಾವ ಅಧ್ಯಕ್ಷರ ಉಪಾಧ್ಯಕ್ಷರ ಎಲ್ಲ ಇದ್ರು ನಾವ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವಂತ ಪರಿಸ್ಥಿತಿ ಏನೈತೆ ಅಂದ್ರ ಈ ಅಧಿಕಾರಿಗಳನ್ನ ಇವತ್ತ ನಮ್ಮನ್ನ ತಂದು ನಿಲ್ಲಿಸ್ಯಾರು.
ಈಗ ಈಗ ಇಲ್ಲದ್ರಿ, ಈಗ ಆಡಳಿತ ಆಡಳಿತ ಪಕ್ಷದಲ್ಲಿರೋರು ಇಪ್ಪತ್ತ್ಮೂರು ಮಂದಿ ಸದಸ್ಯರು, ಆಡಳಿತ ಪಕ್ಷದಲ್ಲಿರೋರು ಇಪ್ಪತ್ತ್ಮೂರು ಮಂದಿ ಸದಸ್ಯರು, ಕೇವಲ ಸಂಖ್ಯೆ ಕಡಿಮೆ ಕಾಣ್ತಾ ಇದೆ ಈ ಪ್ರತಿಭಟನೆಗೆ, ಯಾಕಂತ?
ಹೆಂಗ್ರಿ? ಹಾ ಹಾನ್ರಿ. ಇಲ್ಲ, ಈಗ ನಮ್ಮ ಆಡಳಿತ ಮಂಡಳಿ ಸದಸ್ಯರು ನಾವು ಆಡಳಿತ ಪಕ್ಷದವ್ರು ಇದೀವಿ.
ಆಡಳಿತ ಪಕ್ಷ ಆಡಳಿತ ಪಕ್ಷದ ಇದೀವಿ ನಾವು, ಅಷ್ಟ ಅದೇವು.
ಅದ ಇಪ್ಪತ್ತ್ಮೂರು ಮಂದಿ ಇಲ್ಲ ನೀವು,
ಇಲ್ಲ ಇಲ್ಲ, ನಾವು ಆಡಳಿತ ಬಿಜೆಪಿ ಅವರು ಹದಿನೈದು ಮಂದಿ ಇದೀವಿ ನಾವು.
ಹಾ, ಆಡಳಿತ ಪಕ್ಷದವ್ರು ನಾವು ಹದಿನೈದು ಜನ ಇದೀವಿ.
ಹದಿನಾಲ್ಕು ಹದಿನಾಲ್ಕು ಮಂದಿ
ಇನ್ನು ಇನ್ನೂ ಇನ್ನೂ ಜನ ಕಾಣ್ತಾ ಇಲ್ಲ ಅದಕ್ಕೆ.
ಇಲ್ಲ ಇಲ್ಲ, ನಾವು ಆಡಳಿತ ಪಕ್ಷದವ್ರು ನಮ್ಮ ಎಲ್ಲ ಕೆಲಸದ ನಿಮಿತ್ತ ನಮ್ಮಲ್ಲಿ ಒಂದ್ ಇಬ್ಬರು ಮೂರು ಮಂದಿ ಮೆಂಬರ್ ಬರ್ಬೇಕಾಗಿತ್ತು.
ಕೆಲಸದ ನಿಮಿತ್ತವಾಗಿ ಹೊರಗದಾರ್ರಿ.
ಹಾಂ.
ಏನೋ ಸ್ವಲ್ಪ ಅವ್ರ ಹಾಸ್ಪಿಟಲ್ ಆಯೋ ಕೆಲಸದ ನಿಮಿತ್ತವಾಗಿ ಹೊರಗದಾರು. ಆದ್ರೂ ಏನಾಯ್ತಂದ್ರೆ ನಮ್ಮ ಹೋರಾಟ.
ಇಲ್ಲಿ ಪಿ ಡಿ ಕಡೆ ಹೊಂಟಿದಾರೆ, ಇಲ್ಲಿ ಬರತ್ತಾರ ಈಗ ಎಲ್ಲಾರು.
ತಮ್ಮ ಹೆಸರೇನ್ರಿ, ತಾವೇನಿದ್ದೀರಿ?
ನಮ್ಮ ಹೆಸರು ಕೆಂಪಯ್ಯ ಅಂಗಡಿ, ಪುರಸಭೆ ಸದಸ್ಯರು, ಮುಗುಳ್ಕೋಡು.